Chikkaballapura ಕ್ಷೇತ್ರದಲ್ಲಿ ಸಮಾಜ ಸೇವೆ ಎಂದರೆ ಸದಾ ಮುಂದೆ ಬರುವ ಸಮಾಜ ಸೇವಕ ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಸರ್ಕಾರಿ ಶಾಲೆಯೊಂದರ ಅಭಿವೃದ್ಧಿ ಕೈಜೋಡಿಸಿದ ಸಮಾಜ ಸೇವಕನ ನಡತೆಗೆ ಕ್ಷೇತ್ರ ಜನ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಹೀಗೆ ಸರ್ಕಾರಿ ಶಾಲೆಯ ಆವರಣದಲ್ಲಿ ಗುದ್ದಲಿ ಪೂಜೆ ನೆರವೇರಿಸುತ್ತಿರುವ ದೃಶ್ಯಗಳು ಕಂಡುಬಂದಿದ್ದು, chikkaballapura ನಗರದ ವಾರ್ಡ್ ನಂಬರ್ 7ರಲ್ಲಿ ಕಲಕುಂಟೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕ್ಷೇತ್ರದಲ್ಲಿ ನುಡಿದಂತೆ ನಡೆಯುವ ಯುವ ಮುಖಂಡ ಎಂದರೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಈಗ ಮತ್ತೊಂದು ಸಮಾಜ ಅಭಿವೃದ್ಧಿ ಕೈಜೋಡಿಸಿದ್ದಾರೆ. ಕಲಕುಂಟೆ ಕಿರಿಯ ಸರ್ಕಾರಿ ಶಾಲೆಯ ಆವರಣದಲ್ಲಿ ಅಡುಗೆ ಮನೆಯ ಕೊಠಡಿ ಇಲ್ಲದೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆಯಾಗ್ತಾ ಇತ್ತು. ಇದನ್ನು ಅರಿತ ಸಮಾಜ ಸೇವಕ ಸಂದೀಪ್ ರೆಡ್ಡಿ ಶಾಲೆಯ ಬಳಿ ಅಡುಗೆ ಕೊಠಡಿ ನಿರ್ಮಾಣಕ್ಕೆ ಮುಂದಾಗಿರುವುದು ಎಲ್ಲರ ಗಮನವನ್ನು ಸೆಳೆದುಕೊಂಡಿದೆ. ಟ್ರಸ್ಟ್ನ ಪದಾಧಿಕಾರಿಗಳು ಹಾಗೂ ವಾರ್ಡ್ನ ಮುಖಂಡರು ಭಾಗಿಯಾಗಿ ಅಡುಗೆ ಮನೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಶುಭ ಹಾರೈಸಿದ್ದಾರೆ.
ಸರ್, ಭಾಳ ಹೆಮ್ಮೆ ಇದೆ. ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸಂದೀಪ್ ರೆಡ್ಡಿ ಅವರು, ನಮ್ಮ ಸಂದೀಪ್ ನಿಮ್ಮಾಕಲ್ಗುಂಟೆ ನಿವಾಸಿ ಸಂದೀಪ್ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನಾವು ಈ ಸರ್ಕಾರಿ ಶಾಲೆಗೆ ಆಗಮಿಸಿದ್ವಿ. ಆವತ್ತು ಈ ಶಾಲೆಯ ಮುಖ್ಯಸ್ಥರು, ನಮ್ಮ ಈ ನಿಮ್ಮಾಕಲ್ಗುಂಟೆಯ ಹಿರಿಯರು ಎಲ್ಲ ಸೇರಿ, ಸರ್, ನಮ್ಮ ಮಕ್ಕಳೆಲ್ಲ ಈ ಶಾಲೆಗೆ ಬರ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆಗೆ ಕೋಣೆ ಇಲ್ಲ, ದಯವಿಟ್ಟು ನೀವು ಇದೊಂದು ಊಟದ ಕೋಣೆಯನ್ನು ತಮ್ಮ ಮುಖಾಂತರ ನೀವು ಅನೇಕ ಸಮಾಜ ಸೇವೆ ಮಾಡ್ತಾ ಇದ್ದೀರಿ, ಇದೊಂದು ಊಟದ ಕೋಣೆ ವ್ಯವಸ್ಥೆಯನ್ನು ನೀವು ಮಾಡಿಕೊಡ್ಬೇಕು ಸರ್ ಅಂತ ನಮ್ಮ ನಾಯಕರಲ್ಲಿ ಮನವಿ ಮಾಡ್ತಾರೆ. ಅವತ್ತು ನಮ್ಮ ನಾಯಕರು ಸಂದೀಪ್ ರೆಡ್ಡಿ ಅವರು ನಮ್ಮ ಸ್ಯಾಂಡಿಗೆ ಬರ್ತ್ಡೇಗೆ ಅದನ್ನು ಗಿಫ್ಟಾಗಿ ಘೋಷಣೆ ಮಾಡಿ ಹೋಗ್ತಾರೆ. ಆವತ್ತು ಘೋಷಣೆ ಮಾಡಿ ಇವತ್ತು ಆ ಕಾರ್ಯನ ರೂಪಣೆಗೆ ಬರೋಂಗೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಅವ್ರಿಗೆ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ.
ಇಲ್ಲಿ ಓದೋ
ಸರ್, ಇಲ್ಲಿ ಓದೋಂಥ ಮಕ್ಕಳಿಗೆ ಅಲ್ಲ, ನಾನು ಸರ್ಕಾರಕ್ಕೆ ಕೂಡ ಇದರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸರ್ಕಾರಕ್ಕೆ, ಸರ್ಕಾರಿ ಶಾಲೆಗಳು ಏನು ಸರ್ ಎಲ್ಲ ಗ್ಯಾರಂಟಿಗಳು ಕೊಟ್ಟು ಯಾರು ಕೇಳ್ತಾರೆ ಗ್ಯಾರಂಟಿ? ಯಾರು ಗ್ಯಾರಂಟಿ ಕೇಳಲ್ಲ. ಸರ್ಕಾರ ಯಾವತ್ತಿದ್ರೂ ಯಾವುದೇ ಸರ್ಕಾರ ಬಂದ್ರೆ ಎರಡು ಗ್ಯಾರಂಟಿ ಮಾತ್ರ ಘೋಷಣೆ ಮಾಡಬೇಕು. ಒಂದು ಎಜುಕೇಶನ್, ಎರಡನೇದು ಆರೋಗ್ಯ. ಆರೋಗ್ಯ ಒಂದು ಉಚಿತ ಕೊಡಬೇಕು, ಎಜುಕೇಶನ್ ಒಂದು ಉಚಿತ ಕೊಡಬೇಕು. ಇಲ್ಲಿ ಹೋದ ಮಕ್ಕಳೆಲ್ಲ ಒಂದು 50,000, 1 ಲಕ್ಷ, 2 ಲಕ್ಷ ಸಂಬಳ ತಗೊಂಡ್ರೆ ಇವನು ಕೂಡ 2,000 ಯಾವನ್ ಕೇಳ್ತಾರೆ? ಯಾರು ಕೇಳಲ್ಲ. ಆದ್ರಿಂದ ದಯವಿಟ್ಟು ಯಾವುದೇ ಸರ್ಕಾರ ಮುಂದೆ ಬಂದ್ರು ಇವರು ಕೂಡ ಇದನ್ನು ಗಮನದಲ್ಲಿ ಇಟ್ಕೊಂಡು ಇಂಥ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ಬೇಕು. ಏನು ಇವ್ರು ಫ್ರೀ ಗ್ಯಾರಂಟಿ ಕೊಟ್ಟು ಯಾರಿಗೆ ಬೇಕು ಫ್ರೀ ಗ್ಯಾರಂಟಿ? ಈ ಮಕ್ಕಳು ತಗೊಂತಾವೆ ಫ್ರೀ ಗ್ಯಾರಂಟಿ. ಅವರು ಅವ್ರ ಭವಿಷ್ಯ ನೋಡಬೇಕು. ಮುಂದಿನ ನಮ್ಮ ದೇಶದ ಅವ್ರ ಮುಂದಿನ ಪ್ರಜೆಗಳು ಅವರು, ಇವತ್ತಿನ ಮಕ್ಕಳು ಮುಂದಿನ ಪ್ರಜೆಗಳು. ಅವ್ರಿಗೋಸ್ಕರ ನಾವೇನಾದ್ರೂ ಮಾಡಬೇಕು. ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಂಡು ಯಾರೇ ಮುಂದೆ ಈ ಕೆಲಸ ಮಾಡಬೇಕಾದ್ರೆ ಸರ್ಕಾರಿ ಶಾಲೆಗಳನ್ನ ಮೊದಲು ಗಮನಿಸಿ. ಎಷ್ಟೋ ಶಾಲೆಗಳು ಮುಚ್ಚೋಗ್ತಾ ಇದೆ ಸರ್ಕಾರಿ ಶಾಲೆಗಳು, ಅದನ್ನೆಲ್ಲ ಗಮನಿಸದಿರ ಇವರೇನೋ ಫ್ರೀ ಗ್ಯಾರಂಟಿ ಕೊಟ್ಕೊಂಡು ಇವ್ರು ಲಾಭ ಮಾಡ್ಕೊಳೋದು ನೋಡ್ತಾರೆ ಹೊರತು ಇಂಥವ್ರ ಕಡೆ ಗಮನ ಕೊಡ್ತಾ ಇಲ್ಲ. ದಯವಿಟ್ಟು ಇದ್ರ ಕಡೆ ಗಮನ ಕೊಟ್ಟು ಅಭಿವೃದ್ಧಿ ಪಡಿಸೋಂಥ ಕೆಲಸ ಆಗ್ಬೇಕಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಇನ್ನು ಕಾರ್ಯಕ್ರಮದ ವೇಳೆ ಶಾಸ್ತ್ರೋಕ್ತವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸಿ ಸಮಾಜ ಸೇವಕನ ಸಮಾಜ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ವಾರ್ಡ್ನ ಜನ ಮೆಚ್ಚುಗೆ ವ್ಯಕ್ತಪಡಿಸಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿ ಉನ್ನತ ಸ್ಥಾನಕ್ಕೆ ಏರ್ಲಂತ ಕೋರಿದ್ದಾರೆ.
ಈಗ ತುಂಬ ಖುಷಿ ಆಗ್ತಿದೆ. ನಮ್ಮ ನಾಯಕರು ಸಂದೀಪ್ ರೆಡ್ಡಿ ಅಣ್ಣನವರು ಅವತ್ತು ಬಂದು ಏನು ಮಾತು ಹೇಳಿದ್ರು ಅದನ್ನು ಅಣ್ಣವರೇ ಒಂದೆರಡು ಸಲ ಫೋನ್ ಮಾಡಿ ನೆನಪು ಮಾಡಿ ಅದನ್ನು ಬೇಗ ಕಾರ್ಯ ಮುಗಿಸು ಅಂತ ಹೇಳಿದ್ದಾರೆ. ಅದಕ್ಕೆ ತುಂಬ ಖುಷಿ ಆಗ್ತಿದೆ. ಅಣ್ಣವ್ರು ಹೇಳ್ದಂಗೆ ಇವತ್ತು ಗುದ್ದಲಿ ಪೂಜೆ ಮಾಡಿದ್ದೀವಿ. ಇದು ಆದಷ್ಟು ಬೇಗ ಅಡುಗೆ ಮನೆ ಸಿದ್ಧವಾಗುತ್ತದೆ. ಅಣ್ಣನವರೇ ಬಂದು ಓಪನಿಂಗ್ ಮಾಡ್ತಾರೆ. ತುಂಬ ಖುಷಿ ಆಗ್ತಿದೆ.
ಇದೇ ವಾರ್ಡಿನ ನಿವಾಸಿ ನೀವು ಮೊದಲಿಂದ ಈ ಶಾಲೆಯ ಪರಿಸ್ಥಿತಿಯನ್ನ ನೋಡಿದ್ದೀರಿ. ಯಾವ ರೀತಿ ಸಮಸ್ಯೆ ಆಗ್ತಿತ್ತು ಇದರಿಂದ ಅಂತ?
ಸರ್, ಇದು ಮೊದಲಿಂದ ಇದು ನೋಡ್ತಾ ಇದ್ದೀವಿ. ಇಲ್ಲಿರೋ ಟೀಚರ್ಸು ಫಸ್ಟಿಂದ ಹೇಳ್ತಾ ಇದ್ರು ಈ ಥರ ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಇದೆ ಅಂತ. ಅನೇಕರಿಗೆ ಇಲ್ಲಿ ವಾರ್ಡ್ನಲ್ಲಿರೋರಿಗೆ, ನಗರಸಭೆ ಅವ್ರಿಗೆ, ಅನೇಕರಿಗೆ ಈ ಮಾಹಿತಿ ತಿಳಿಸಿದ್ದಾರೆ. ಆದರೆ ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ಯಾರೂ ಇದ್ರ ಬಗ್ಗೆ ಬಂದು ಇವ್ರಿಗೆ ಸಹಾಯ ಮಾಡಿಕೊಟ್ಟಿಲ್ಲ. ಮೊದಲನೇ ಬಾರಿ ನಮ್ಮ ಸಂದೀಪ್ ರೆಡ್ಡಿ ಅಣ್ಣನವರು ಇಲ್ಲಿಗೆ ಆಗಮಿಸಿದ್ರು. ಅಣ್ಣನವ್ರು ಹೇಳ್ದಂಗೆ ನಡ್ಕೊಳ್ತಾ ಇದ್ದಾರೆ. ನುಡಿದಂತೆ ನಡೆಯುವ ಏಕೈಕ ವ್ಯಕ್ತಿ ನಮ್ಮ ಸಂದೀಪ್ ರೆಡ್ಡಿ ಅಣ್ಣ.
ಅವ್ರ ಕಾರ್ಯಕ್ಕೆ ಏನ್ ಹೇಳ್ತೀರಿ?
ಅವ್ರ ಕಾರ್ಯಕ್ಕೆ ಇದೇ ಥರ ಮಾಡ್ಕೊಂಡು ಹೋಗ್ತಾ ಇರಲಿ, ಅವ್ರಿಗೆ ಒಳ್ಳೇದಾಗಲಿ. ಮುಂದಿನ ದಿವಸ ನಮ್ಮ chikkaballapura ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕರಾಗಿ ಗೆದ್ದು ಬರಲಿ ಎಂದು ನಾನು ತುಂಬ ಹೃದಯದಿಂದ ಹೇಳ್ತಾ ಇದ್ದೀನಿ.
ಎಷ್ಟು ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿದೆ ಕೊಠಡಿ?
ಸರ್, ಇದು ಹತ್ತತ್ರ 1,70,000ವರೆಗೂ ಎಸ್ಟಿಮೇಟ್ ಇದೆ. ಆದಷ್ಟು 2 ಲಕ್ಷವರೆಗೂ ಆಗ್ಬೋದು ಅಂತ ಎಲ್ಲ ಹೇಳ್ತಿದ್ದಾರೆ.
2 ಲಕ್ಷ ಆಗ್ಬೋದು.
ಇಲ್ಲಿ ಎಸ್ಟಿಮೇಟ್ ಎಲ್ಲ ಮಾಡಿಸಿದ್ದೀವಿ, 2 ಲಕ್ಷವರೆಗೂ ಆಗುತ್ತೆ. ಎಲ್ಲ ಸಂಪೂರ್ಣ ಇದ್ರ ವೆಚ್ಚ ನಮ್ಮ ಸಂದೀಪ್ ರೆಡ್ಡಿ ಅಣ್ಣನವರೇ ವಹಿಸ್ಕೊಳ್ತಾ ಇದ್ದಾರೆ.
ಒಟ್ಟಾರೆ chikkaballapura ಕ್ಷೇತ್ರದಲ್ಲಿ ಸಮಾಜ ಸೇವಕ ಎಂದರೆ ಸದಾ ಮುಂದಾಗುವ ಸಂದೀಪ್ ರೆಡ್ಡಿ ಕಾರ್ಯಕ್ರಮಗಳಿಗೆ ಕ್ಷೇತ್ರದಲ್ಲಿ ಉತ್ತಮ ಅಭಿಪ್ರಾಯ ವ್ಯಕ್ತವಾಗ್ತಿದೆ.